ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ತನ್ನ ಜೊತೆ ಮಿಸ್ಬಿಹೇವ್ ಮಾಡಿದ ಹುಡುಗರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ವಾಚ್ನಲ್ಲಿ ಟೈಮ್ ನೋಡಿದಳು ಅಧೀರಾ. ಅಯ್ಯೋ, ಆಗಲೇ ಟೈಮ್ ಆಗೋಯ್ತು, ಎಸ್ ಎಮ್ ಎಸ್ ಕಾರ್ ಹತ್ರ ಬರೋಕ್ಕೂ ಮೊದಲು ನಾನಲ್ಲಿರಬೇಕು ಎಂದು ಹೇಳಿಕೊಂಡು ಕಾರ್ ನಿಲ್ಲಿಸಿದ ಕಡೆ ಓಡಿದಳು. ಆದರೆ ಇಷ್ಟು ಹೊತ್ತು ಅಲ್ಲೇ ಮರೆಯಲ್ಲಿ ನಿಂತು ಅಧೀರಾಳ ಇನ್ನೊಂದು ಅವತಾರ ನೋಡಿ ನಿಜಕ್ಕೂ ದಂಗಾಗಿದ್ದ ಮೃತ್ಯುಂಜಯ. ಅವಳು ತನ್ನ ಮುಂದೆ ಇರುವಷ್ಟು ಸಾಧು ಏನೂ ಅಲ್ಲ ಅನ್ನೋ ಅನುಮಾನ ಇದ್ದಿದ್ದೇನೋ ನಿಜ. ಆದರೆ ಈ ಲೆವೆಲ್ಗೆ ಭಯದ ಅರ್ಥನೂ ಗೊತ್ತಿಲ್ಲದೆ ಇರೋ ಅಷ್ಟು ಧೈರ್ಯವಂತೆ ಅನ್ನೋದು ಈಗಲೇ ಗೊತ್ತಾಗಿತ್ತು. ಅವಳಿಂದ ಏಟು ತಿಂದು ನರಳುತ್ತಿದ್ದ ಹುಡುಗರ ಬಳಿ ಓಡಿ ಬಂದವನು ಅವರಿಗೆ ಕುಡಿಯಲು ನೀರು ಕೊಟ್ಟ. ಏನು ಸರ್ ನಿಮ್ಮ ಹೆಂಡತಿ ಇಬ್ಬರಿಗೂ ಹೀಗೆ ಹೊಡೆದ್ರು? ನೀವು ಮತ್ತು ಆದಿ ಹೇಳಿದ್ರಿ ಅಂತ ಈ ಕೆಲಸಕ್ಕೆ ಒಪ್ಕೊಂಡ್ವಿ. ಇವರಿಗೆ ಸೆಲ್ಫ್ ಡಿಫೆನ್ಸ್ ಬರುತ್ತೆ ಅಂತ ಮೊದಲೇ ಹೇಳಿದ್ದಿದ್ರೆ ಈ ಕೆಲಸಕ್ಕೆ ಒಪ್ಕೋತಾನೆ ಇರಲಿಲ್ಲ. ಕೈ ಕಾಲು ಆಡ್ಸೋಕ್ಕೂ ಆಗ್ತಾಯಿಲ್ಲ ಸರ್, ಹಾಗೆ ಹೊಡೆದಿದ್ದಾರೆ
ಎಂದು ನೋವಿನಲ್ಲಿ ನರಳುತ್ತಲೇ ಹೇಳಿದರು ಇಬ್ಬರು.
ಸಾರಿ ಬ್ರದರ್, ಅವಳಿಗೆ ಸೆಲ್ಫ್ ಡಿಫೆನ್ಸ್ ಬರುತ್ತೆ ಅಂತ ನನಗೂ ಈಗಲೇ ಗೊತ್ತಾಗಿತ್ತು
ಎಂದು ಹೇಳಿ ಅವರ ಕೈಗೆ ಒಂದಷ್ಟು ದುಡ್ಡು ಕೊಟ್ಟು ಅಲ್ಲಿಂದ ಹೊರಟು ಬಂದಿದ್ದ. ಕಾರ್ ಡೋರ್ ತೆಗೆದು ಒಳಗೆ ಬಂದು ಕುಳಿತು ಅಧೀರಾ ಕಡೆಗೆ ಕಡೆಯೇ ನೋಡಿದ ಮೃತ್ಯುಂಜಯ. ಅವಳು ಸಣ್ಣದಾಗಿ ಸೊರಗುಟ್ಟುತ್ತಾ ಅಳುತ್ತಾ ಕುಳಿತಿದ್ದಳು. ಫೈಟ್ ಮಾಡೋ ಟೈಮ್ನಲ್ಲಿ ಏನಾದರೂ ಏಟ್ ಮಾಡ್ಕೊಂಡ್ಲಾ ಎಂದು ಯೋಚಿಸಿದವನು, ಹೋಯ್, ಯಾಕೆ ಅಳ್ತಾ ಇದೆಯಾ, ಏನಾಯಿತು ಕೇಳಿದ.
ಏನು ಸರ್ ನೀವು ಇಷ್ಟೆಲ್ಲ ಆದಮೇಲೂ ಯಾಕೆ ಅಳ್ತಿದ್ದೀಯಾ ಅಂತ ಕೇಳ್ತಿರಲ್ಲ. ಅವರಿಬ್ಬರು ನನ್ನ ಜೊತೆ ಹಾಗೆ ನಡ್ಕೊಂಡಿದ್ದನ್ನ ನನ್ನಿಂದ ಮರೆಯೋಕ್ಕಾಗ್ತಾಯಿಲ್ಲ, ತುಂಬ ಅಳು ಬರ್ತಾಯಿದೆ
ಎಂದು ಬಿಕ್ಕಳಿಸಿದರೆ ಅವಳು ಮಾಡುತ್ತಿದ್ದ ಡ್ರಾಮಾಗೆ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವಳನ್ನೇ ನೋಡುತ್ತಿದ್ದ ಮೃತ್ಯು.
ಇವಳು ಮಾಡ್ತಾ ಇರೋ ಡ್ರಾಮಕ್ಕೆ ಆಸ್ಕರ್ ಅವಾರ್ಡ್ ಕೊಟ್ಟರೂ ಕಮ್ಮಿನೇ ಎಂದು ನಿಟ್ಟುಸಿರು ಬಿಟ್ಟು ಕಾರ್ ಸ್ಟಾರ್ಟ್ ಮಾಡಿದವನು, ಈಗೆಲ್ಗೆ ಹೋಗಬೇಕು ಕೇಳಿದ.
ಮನಸ್ಸಿಗೆ ತುಂಬ ಬೇಜಾರಾಗಿದೆ, ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಸಮಾಧಾನ ಆದರೂ ಆಗುತ್ತೆ ಎಂದಳು. ಅಲ್ಲ ಕಣೆ, ಇಲ್ಲಿ ಬಂದಿಷ್ಟು ಅಳೋದ್ರ ಬದಲು ಅವ್ರಿಗೆ ನೀನೇ ಒಂದೆರಡು ಏಟು ಹೊಡೆಯೋದು ತಾನೆ? ಅವಳ ಉತ್ತರ ಏನಿರಬಹುದು ಎಂದು ತಿಳಿಯಲು ಬೇಕೆಂದೇ ಹೀಗೆ ಕೇಳಿದ. ಆದರೆ ಅವನಿಗೆ ಎಲ್ಲವೂ ಗೊತ್ತಾಗಿದೆ ಎಂದು ತಿಳಿಯದ ಅಧೀರ ಮಾತ್ರ, ಎಲ್ಲ ನಾನೇ ಮಾಡೋ ಹಾಗಿದ್ರೆ ಗಂಡ ಅಂತ ನೀನು ಯಾಕಿರೋದು? ಹೆಂಡತಿ ಜೊತೆ ತಪ್ಪಾಗಿ ನಡ್ಕೋತಾ ಇದ್ದಾರೆ ಅನ್ನೋದನ್ನು ನೋಡಿನೂ ಸುಮ್ಮನೆ ಬಂದವನು ಈಗ ನನಗೆ ಹೇಳ್ತಾನೆ ಎಂದು ಗೊಣಗಿಕೊಂಡಳು. ಏನು ಹೊಡೆಯೋದಾ? ಅದು ನಾನು? ಇಲ್ಲಪ್ಪ, ನನಗೆ ತುಂಬ ಭಯ ಆಗುತ್ತೆ. ಅದು ಅಲ್ಲದೆ ಅವ್ರು ಬೇರೆ ಇಬ್ಬರಿದ್ರು, ನನಗೇನಾದರೂ ಮಾಡಿಬಿಟ್ರೆ ಎಂದು ಪಾಪಚ್ಚಿಯ ಹಾಗೆ ಮುಖ ಮಾಡಿಕೊಂಡು ಹೇಳುತ್ತಿದ್ದವಳನ್ನು ನೋಡಿ ನಗು ಬಂದಿತ್ತು ಅವನಿಗೆ. ರೌಡಿ ಬೇಬಿ ಎಂದು ತನ್ನಲ್ಲೇ ನಕ್ಕು ನುಡಿದು ಕಾರಿನ ವೇಗ ಜಾಸ್ತಿ ಮಾಡಿದ. ಆದರೆ ಇಷ್ಟು ಜೋರ್ ಇರುವ ಹುಡುಗಿ ತನ್ನೊಬ್ಬನ ಮುಂದೆ ಮಾತ್ರ ಯಾಕೆ ಹೀಗೆ ನಡೆದುಕೊಳ್ಳುತ್ತಿದ್ದಾಳೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಗದಾಗಿತ್ತು. ನಂತರ ಅವಳು ಹೇಳಿದ ಹಾಗೆ ದೇವಸ್ಥಾನದ ಮುಂದೆ ಗಾಡಿ ನಿಲ್ಲಿಸಿದವನು ಈ ಬಾರಿ ಯಾವುದೇ ರೀತಿಯ ನೆಪ ಹೇಳದೆ ಅವಳ ಜೊತೆ ದೇವಸ್ಥಾನದ ಒಳಗೆ ಬಂದಿದ್ದ. ಗಂಡ ಹೆಂಡತಿ ಜೊತೆಯಾಗಿ ಬಂದಿದ್ದು ಇದೇ ಮೊದಲ ಸಲವಾಗಿತ್ತು. ಇಬ್ಬರೂ ಒಳಗೆ ಹೋಗಿ ದೇವರ ಪೂಜೆ ಮುಗಿಸಿ ಪ್ರಸಾದ ಪಡೆದು ರಾತ್ರಿಯ ಡಿನ್ನರ್ ಕೂಡ ಹೊರಗಡೆಯೇ ಮುಗಿಸಿ ಮನೆಗೆ ಹಿಂತಿರುಗಿದರೆ ಇಷ್ಟು ಹೊತ್ತು ಅವನ ಜೊತೆಯಲ್ಲಿಯೇ ಸಮಯ ಕಳೆದಿದ್ದಕ್ಕೆ ಬಹಳವೇ ಖುಷಿಯಾಗಿತ್ತು ಹುಡುಗಿಗೆ. ಅಧೀರಾಳ ನಡೆಯಿಂದ ಬಹಳವೇ ಕೋಪ ಬಂದಿತ್ತು ವಿದಿಶಾಗೆ. ಅದೇ ಕೋಪದಲ್ಲಿ ಯಾರಿಗೋ ಕರೆ ಮಾಡಿದವಳು, ನೀನು ಹೇಳ್ದಾಗೆ ಅವಳು ಸಾಧು ಅಲ್ಲ, ತುಂಬ ಘಾಟಿ ಇದ್ದಾಳೆ. ಯಾವಾಗ ಯಾರ ಜೊತೆ ಹೇಗಿರಬೇಕು, ಸಮಯಕ್ಕೆ ಹೇಗೆ ಬದಲಾಗಬೇಕು, ನಡ್ಕೋಬೇಕು ಎಲ್ಲ ಎಂದರೆ ಎಲ್ಲ ಗೊತ್ತವಳಿಗೆ. ನಾವು ಅಂದ್ಕೊಂಡಷ್ಟು ಈಸಿಯಾಗಿ ಅವಳನ್ನು ಮನೆಯಿಂದ ಆಚೆ ಹಾಕೋಕ್ಕಾಗಲ್ಲ ಅಂತ ಅನ್ನಿಸ್ತಿದೆ ಎಂದು ಸಿಟ್ಟಿನಲ್ಲಿ ಹಲ್ಲು ಕಡಿಯುತ್ತಾ ಅತ್ತ ಕಡೆ ಕಾಲ್ನಲ್ಲಿ ಇದ್ದ ವ್ಯಕ್ತಿಗೆ ಹೇಳಿದಳು. ಹಾಗಿದ್ರೆ ಸದ್ಯಕ್ಕೆ ಅವಳ ತಂಟೆಗೆ ಹೋಗಬೇಡ, ಸುಮ್ಮನೆ ಇದ್ಬಿಡು. ಅವಳನ್ನು ಮನೆಯಿಂದ ಹೊರಗೆ ಹಾಕಬೇಕು ಅಂದರೆ ಅದು ಮೃತ್ಯುಂಜಯನಿಂದ ಮಾತ್ರ ಸಾಧ್ಯ ಎಂದು ಅತ್ತ ಕಡೆ ಹೇಳಿದರೆ, ಹೆಜ್ಜೆ ಹೆಜ್ಜೆಗೂ ಅವಳನ್ನು ವಹಿಸ್ಕೊಂಡು ಬರ್ತಾನೆ ನನ್ನ ಮಾವ, ಅಂಥವನು ಅವಳನ್ನು ಮನೆಯಿಂದ ಹೊರಗಾಕ್ತಾನೆ ಅಂತ ನನಗನ್ಸಲ್ಲ.
ಅವ್ರ ಮನೆಯವರ ಸಮಾಧಾನಕ್ಕೋಸ್ಕರ ಹೆಂಡತಿ ಅಂತ ವಹಿಸ್ಕೊಂಡು ಬರ್ಬೋದು ಅಷ್ಟೆ, ಆದರೆ ಇಷ್ಟು ಬೇಗ ಅವಳ ಮೇಲೆ ಫೀಲಿಂಗ್ಸ್ ಬಂದಿರೋಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಸಮಯ ಅನ್ನೋದು ಯಾವಾಗಲೂ ಒಂದೇ ಥರ ಇರಲ್ಲ ವಿದಿಶಾ. ಸಮಯ ನೋಡಿಕೊಂಡು ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಅವ್ನು ನಂಬೋ ಹಾಗೆ ಮಾಡಿದ್ರೆ ಸಾಕು, ಆಗ ನಮ್ಮ ಕೆಲಸ ಸಲೀಸಾಗುತ್ತೆ ಎಂದು ನಗುತ್ತಾ ಹೇಳಿದರೆ ಆ ವ್ಯಕ್ತಿಯ ನಗುಗೆ ಇವಳು ಜೊತೆಯಾದಳು. ಬೆಳಗಿನ ಸೂರ್ಯನ ಕಿರಣಗಳು ಮುಖದ ಮೇಲೆ ಬಿದ್ದಾಗ ನಿಧಾನವಾಗಿಯೇ ಕಣ್ಣು ತೆರೆದಳು ಅಧೀರ. ಆಕಳಿಸುತ್ತಾ ಮೈ ಮುರಿದು ಎದ್ದು ಕುಳಿತವಳ ಕಣ್ಣು ಗಡಿಯಾರದ ಕಡೆ ಹೋಗುತ್ತಿದ್ದ ಹಾಗೆ ಹೌಹಾರಿದಳು. ಅಯ್ಯೋ ರಾಮ, ಇವತ್ತೇನು ಎಚ್ಚರನೇ ಆಗಲಿಲ್ವಲ್ಲ, ಇವತ್ತೆಲ್ಲರೂ ನನಗಿಂತ ಮೊದಲೇ ಎದ್ದಿರ್ತಾರೆ ಎಂದು ಗಡಿಬಿಡಿಯಲ್ಲಿಯೇ ತನ್ನ ನಿತ್ಯ ಕೆಲಸವನ್ನು ಮುಗಿಸಿ ಕೆಳಗಡೆ ಬಂದರೆ ಅದಾಗಲೇ ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಕುಳಿತಿದ್ದರು. ಮೊದಲು ತನ್ನ ಎಸ್ ಎಂ ಎಸ್ಗೋಸ್ಕರ ಸುತ್ತಲೂ ನೋಡಿದಳು ಹುಡುಗಿ. ಅಲ್ಲಿ ಅವನು ಇರದೇ ಇರೋದನ್ನು ನೋಡಿ ಸ್ವಲ್ಪ ನಿರಾಳ ಎನಿಸಿ ನಿಟ್ಟುಸಿರು ಬಿಟ್ಟಳು. ಅದು ನಿನ್ನೆ ರಾತ್ರಿ ನಾವಿಬ್ಬರು ಮನೆಗೆ ಬಂದಾಗ ಲೇಟಾಗಿತ್ತು, ಅದಕ್ಕೆ ಎಚ್ಚರನೇ ಆಗಲಿಲ್ಲ, ಸಾರಿ ಎಲ್ಲರೂ ತನ್ನ ಕಡೆಯೇ ನೋಡುತ್ತಿರುವುದನ್ನು ನೋಡಿ ಹೇಳಿದಳು. ಅದಿ, ಈಗೇನೋ ದೊಡ್ಡ ತಪ್ಪಾಗೋಯ್ತು ಅನ್ನೋ ಹಾಗೆ ಸಾರಿ ಯಾಕೆ ಕೇಳ್ತಿದೀಯಾ? ಇಷ್ಟು ದಿನ ನನ್ನ ಆರೋಗ್ಯಕ್ಕೋಸ್ಕರ ಹಗಲು ರಾತ್ರಿ ಅನ್ನೋದೇ ಕಷ್ಟಪಟ್ಟಿದ್ದು ಸಾಕು. ಇನ್ಮೇಲಾದರೂ ನಿನ್ನ ಹಾಗೂ ನಿನ್ನ ಗಂಡನ ಕಡೆ ಗಮನ ಕೊಡು. ಇಷ್ಟು ದಿನ ಆದರೂ ಒಂದು ದಿನ ಕೂಡ ಇಬ್ಬರು ಜೊತೆಯಲ್ಲಿ ಕೂತು ಮಾತಾಡಿದ್ದು ನೋಡಲಿಲ್ಲ ನಾನು ಎಂದವರು ಅವಳನ್ನು ಹತ್ತಿರ ಕರೆದು, ಅದು ಸರಿ, ನಿಮ್ಮಿಬ್ಬರು ಸಂಸಾರ ಶುರು ಆಗಿದೆ ಅಲ್ವಾ, ನೀವಿಬ್ಬರು ಖುಷಿಯಾಗಿದ್ದೀರಾ ತಾನೆ ಎಂದು ಕೇಳಿದರೆ ಏನು ಹೇಳಬೇಕು ಅನ್ನೋದೇ ತಿಳಿಯದಾಗಿತ್ತು ಅವಳಿಗೆ. ಆಗ ತೋರಿಕೆಯ ನಗು ನಕ್ಕವಳು ಹ್ಞೂ ಅತ್ತೆ ಎಂದಷ್ಟೇ ಹೇಳಿ ಎದ್ದು ನಿಂತವಳಿಗೆ ಹೆಚ್ಚು ಸಮಯ ಅವರ ಮುಂದೆ ನಿಲ್ಲಲು ಆಗಲಿಲ್ಲ. ಅವ್ರಿಗೆ ಕಾಫಿ ಕೊಟ್ಟು ಬರ್ತೀನಿ ಎಂದು ಹೇಳಿದವಳಿಗೆ, ಸರಿ ಮೊದಲು ಕೊಡೋಗು, ಇಲ್ಲ ಅಂದರೆ ಮನೆ ಎರಡು ಮಾಡಿದ್ರೂ ಆಶ್ಚರ್ಯ ಇಲ್ಲ ಅವನು ಎಂದು ನಗುತ್ತಲೇ ಹೇಳಿ ಅವಳನ್ನು ಕಳಿಸೋ ಅಷ್ಟರಲ್ಲಿ ರೂಮಿನಿಂದಲೇ ಕಿರುಚಿಕೊಂಡಿದ್ದ ಮೃತ್ಯು. ಆಗ ಬೇಗ ಬೇಗ ಅವನಿಗಾಗಿ ಒಂದು ಲೋಟ ಕಾಫಿ ಮಾಡಿದವಳು, ಭಾಗ್ಯಮ್ಮ ಲೇಟಾಗಿ ಹೋಗಿದೆ ಇವತ್ತು, ಈಗ ನಾನು ಹೋದರೆ ಪಕ್ಕಾ ಬೈತಾರೆ, ಪ್ಲೀಸ್ ಇವತ್ತು ಒಂದಿನ ನೀವೇ ಕೊಟ್ಟು ಬನ್ನಿ ಎಂದು ಪೂಸಿ ಒಡೆಯಲು ಶುರು ಮಾಡಿದಳು. ಈ ವಿಷಯಕ್ಕೆ ನನ್ನ ಮಾತ್ರ ಕರಿಬೇಡ, ನಾನು ತಗೊಂಡು ಹೋಗಿ ಕೊಟ್ಟರು ಅವನು ಕುಡಿಯಲ್ಲ, ನಿನ್ನೆ ಕಳಿಸು ಅಂತಾನೆ, ಅದಕ್ಕೆ ನೀನೇ ಹೋಗ್ಬಿಡು ಎಂದು ನಿರಾಕರಿಸಿದರೆ ಜೋತು ಮುಖ ಹೊತ್ತು ತಾನೇ ಕಾಫಿ ಹಿಡಿದು ರೂಮಿಗೆ ನಡೆದಳು.
ಇವತ್ತು ಲೇಟಾಗಿದ್ದಿದ್ರಿಂದ ರೂಮ್ ಕೂಡ ಕ್ಲೀನ್ ಮಾಡದೆ ಬಂದಿದ್ದೀನಿ, ಅದಕ್ಕೆಷ್ಟು ಬೈತಾನೋ ಎಂದುಕೊಂಡು ರೂಮಿನ ಬಾಗಿಲಿಗೆ ಬಂದು ನಿಂತಳು. ಕನ್ನಡಿಯಲ್ಲಿ ಅವಳ ಪ್ರತಿಬಿಂಬ ಕಂಡಿದ್ದೇ, ಅಲ್ಲೇ ಯಾಕೆ ನಿಂತೆ, ಬಾ ಒಳಗೆ ಗಡುಸಾಗಿಯೇ ಕರೆದ. ನಿಧಾನವಾಗಿ ಒಳಗೆ ಬಂದವಳ ಎದುರು ಕೈ ಕಟ್ಟಿ ನಿಂತು, ಯಾಕಿವತ್ತು ಇನ್ನೂ ನನ್ನ ರೂಮ್ ಕ್ಲೀನ್ ಆಗಿಲ್ಲ? ನನ್ನ ರೂಮ್ ಗಲೀಜಾಗಿದ್ರೆ ನನಗಿಷ್ಟ ಆಗಲ್ಲ ಅನ್ನೋದು ಗೊತ್ತು ತಾನೆ? ಸಾರಿ ಸರ್, ಇವತ್ತೆದ್ದಿದ್ದು ಲೇಟ್ ಆಗೋಯ್ತು ಎಂದು ತಲೆ ತಗ್ಗಿಸಿ ನಿಂತರೆ ಅವಳ ಕೈಯಿಂದ ತಾನೇ ಕಾಫಿ ಕಪ್ ತೆಗೆದುಕೊಂಡು, ಈ ಕಾಫಿ ಕುಡ್ದು ಮುಗಿಸೋ ಅಷ್ಟರಲ್ಲಿ ಈ ರೂಮ್ ಕ್ಲೀನಾಗಿರಬೇಕು ಆರ್ಡರ್ ಮಾಡಿ ಬಾಲ್ಕನಿಗೆ ನಡೆದರೆ ನಿಟ್ಟುಸಿರು ಬಿಟ್ಟವಳು ಕೈಗಳಿಗೆ ಕೆಲಸ ಹೇಳಿದಳು. ಸ್ವಲ್ಪ ಸಮಯದ ನಂತರ ಒಳಗೆ ಬಂದವನು ಸ್ನಾನಕ್ಕೆ ಟವಲ್ ಹಿಡಿದು, ಆಫೀಸ್ಗೆ ಟೈಮ್ ಆಯಿತು, ನನ್ನ ಬಟ್ಟೆ ಇನ್ನೂ ಐರನ್ ಆಗಿಲ್ಲ ಎಂದು ಹೇಳಿ ಸ್ನಾನಕ್ಕೆ ಹೊರಟರೆ ಹುಡುಗಿಗೆ ಕೋಪ ಬಂದಿತ್ತು. ಅವನ ಕೆಲಸ ಕೂಡ ಮಾಡ್ಕೊಳ್ಳಲ್ಲ ಅಂತಾನಲ್ಲ, ಮದುವೆಗೂ ಮುಂಚೆ ಎಲ್ಲ ಕೆಲಸ ನಾನೇ ಮಾಡ್ತಿದ್ನಾ ಎಂದು ಬೈದುಕೊಂಡರೂ ಅವನ ಬಟ್ಟೆ ಐರನ್ ಮಾಡಿ ಇಟ್ಟಳು. ಸ್ನಾನ ಮುಗಿಸಿ ಹೊರಗೆ ಬಂದು ಬಟ್ಟೆ ತೊಟ್ಟುಕೊಂಡವನು, ಇವತ್ತು ನಿನ್ನಿಂದ ನನ್ನ ಆಫೀಸ್ಗೆ ಲೇಟಾಗಿ ಹೋಗೋ ಹಾಗಾಯಿತು, ಸೊ ಇದಕ್ಕೆ ಪನಿಷ್ಮೆಂಟ್ ಏನು ಗೊತ್ತಾ ಕೇಳಿದ. ಏನು? ಇವತ್ತು ನೀನೇ ನಿನ್ನ ಕೈಯಾರೆ ಅಡುಗೆ ಮಾಡಿ ಆಫೀಸ್ಗೆ ತಂದು ಕೊಡಬೇಕು ಎಂದರೆ, ಇದು ಒಂದು ಪನಿಷ್ಮೆಂಟಾ ಎಂದು ಮನಸ್ಸಲ್ಲಿಯೇ ಅಂದುಕೊಂಡು ಆಯಿತು ಸರ್ ಎಂದಳು. ನಂತರ ನನ್ನ ಟೈಗೆಲ್ಲಿ ಕೇಳಿದ. ತಂದೆ ಸರ್ ಎಂದು ಅವನ ಕೈಗೆ ಟೈ ತಂದುಕೊಟ್ಟ ನಂತರ, ನನ್ನ ಫೋನೆಲ್ಲೇ ಕಾಣ್ತಾ ಇಲ್ಲ, ವಾಲೆಟೆಲ್ಲಿ, ವಾಚೆಲ್ಲಿ ಎಂದು ಒಂದರ ನಂತರ ಒಂದರಂತೆ ಕೇಳಲು ಶುರು ಮಾಡಿದಾಗ ಅವಸವಸರದಲ್ಲಿ ಅವುಗಳನ್ನು ಹುಡುಕಿಕೊಡಲು ಹೋದ ಹುಡುಗಿ ಕಾಲು ಎಡವಿ ಬೀಳುವಂತೆ ಆದವಳನ್ನು ಕೂಡಲೇ ಅವಳ ನಡುವಿನ ಸುತ್ತ ಕೈಹಾಕಿ ತನ್ನ ತೋಳಿನಲ್ಲಿ ಹಿಡಿದುಕೊಂಡಿದ್ದ ಮೃತ್ಯುಂಜಯ. ಇಷ್ಟು ಹೊತ್ತು ಅವಸರದಲ್ಲಿ ಕೆಲಸ ಮಾಡಿದ್ದಕ್ಕೆ ಸುಸ್ತಾದವಳ ರೀತಿ ಏದುಸಿರು ಬಿಡುತ್ತಾ ಅವನ ಎದೆಯ ಮೇಲೆ ತಲೆ ಇಟ್ಟು ಸುಧಾರಿಸಿಕೊಂಡರೆ ಅವಳ ಸನಿಹದಿಂದ ನಿಂತಲ್ಲೇ ಕಳೆದು ಹೋಗಿದ್ದ ಮೃತ್ಯು. ಇದರ ಜೊತೆಗೆ ಇಷ್ಟು ದಿನದಿಂದ ಕೆಣಕುತ್ತಿದ್ದ ಅವಳ ನಡು ಅವನ ಕೈಗಳಲ್ಲಿ ನಲುಗುತ್ತಿತ್ತು. ಅವಳ ಮೃದುವಾದ ಮೈಸ್ಪರ್ಶಕ್ಕೆ ಮೋಡಿಗೊಳಗಾದವನ ರೀತಿ ತನ್ನಲ್ಲೇ ತಾನು ಮರೆತು ಹೋಗಿದ್ದನು.
ಕೆಲವು ನಿಮಿಷಗಳ ನಂತರ ಸುಧಾರಿಸಿಕೊಂಡು ಅವನ ಕಡೆ ನೋಡಿದ ಅಧೀರಾಗೆ ಅವನ ಮೋಹ ತುಂಬಿದ ಕಣ್ಣೋಟವನ್ನು ಎದುರಿಸಲು ಆಗದೆ ದೃಷ್ಟಿ ತಪ್ಪಿಸಿ, ಸರ್ ಬಿಡಿ ನನ್ನ ಎಂದು ಮೆಲುವಾಗಿ ಉಸುರಿದಳು. ಆದರೆ ಅದು ಅವನಿಗೆ ಕೇಳಿಸಲೇ ಇಲ್ಲ. ಅವಳ ಮುಖದ ಮುಂದೆ ಬರುತ್ತಿದ್ದ ಕೂದಲನ್ನು ಕಿವಿಯ ಹಿಂದೆ ಸರಿಸಿದರೆ ಅಧೀರಾಳ ಎದೆಬಡಿತ ಜೋರಾಗಿತ್ತು. ಅವನ ಮೈಗೆ ತನ್ನ ಮೈ ತಾಗಿ ನಿಂತಿದ್ದರೆ ಅವಳಿಗೆ ಹೇಗೇಗೋ ಆಗಲು ಶುರುವಾದಾಗ ಅವನನ್ನು ಹಿಂದೆ ದೂಡಿ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ ಅವಳ ನಡುವನ್ನು ಹಿಡಿದಿದ್ದ ಕೈ ಮತ್ತಷ್ಟು ಬಿಗಿಯಾಗುತ್ತಿತ್ತು, ಅವನಿಂದ ಬಿಡಿಸಿಕೊಳ್ಳದ ಹಾಗೆ. ಸರ್ ಪ್ಲೀಸ್ ನನ್ನ ಬಿಟ್ಟು ದೂರ ನಿಲ್ಲಿ ಎಂದಳು. ಆಗಲೂ ಕೂಡ ತಲೆಗೆ ಹಾಕಿಕೊಳ್ಳದೆ ಮಧ್ಯಾಹ್ನದ ಅಡುಗೆಗೆ ಯಾವ ಯಾವ ಊಟ ಮಾಡಿ ತರಬೇಕು ಎಂದು ಹೇಳುತ್ತಾ ಹೋದವನನ್ನು ಈ ಬಾರಿ ಸ್ವಲ್ಪ ಜೋರಾಗಿಯೇ ಹಿಂದೆ ತಳ್ಳಿದವಳು, ಅದನ್ನೇ ಸ್ವಲ್ಪ ದೂರ ನಿಂತು ಹೇಳಿದ್ರೂ ನನಗೂ ಕೇಳಿಸುತ್ತೆ, ಈ ಥರ ಮೈ ಮುಟ್ಟಿ ಮಾತಾಡೋದು ನನಗೆ ಇಷ್ಟ ಆಗಲ್ಲ ಎಂದು ಜೋರಾಗಿ ಹೇಳಿಬಿಟ್ಟಳು. ಅವಳ ಮಾತಿನಿಂದ ಮೃತ್ಯುಂಜಯನ ಹುಬ್ಬುಗಳು ಗಂಟಾದವು. ಅವಳು ಹೇಳಿದ ಮಾತಿಗಿಂತ ಹೇಳಿದ ರೀತಿಗೆ ಕೋಪ ಜರ್ರೆಂದು ಏರಿತ್ತು. ಏನೇ ನಿನ್ನ ಮಾತಿನರ್ಥ? ನಾನು ನಿನ್ನ ಗಂಡ, ನಾನು ಮುಟ್ದೆ ಇನ್ಯಾರು ಮುಟ್ತಾರೆ? ಅಷ್ಟಕ್ಕೂ ದೂರ ನಿಂತು ಮಾತಾಡು, ಮೈ ಮುಟ್ಟಿ ಮಾತಾಡಬೇಡ ಅಂದರೆ ಏನರ್ಥ? ನಾನೇನಾದರೂ ನಿನ್ನ ಕಣ್ಣಿಗೆ ರೇಪಿಸ್ಟ್ ಥರ ಕಾಣ್ತಾ ಇದ್ದೀನಾ ಎಂದು ಕೋಪದಲ್ಲಿ ಅವಳ ತೋಳು ಹಿಡಿದು ಕೇಳಿದ. ಎಷ್ಟೋ ಜನ ಹುಡುಗಿಯರು ತಾನು ಒಂದೇ ಒಂದು ಸಾರಿ ಅವರ ಕಡೆ ತಿರುಗಿ ನೋಡಿದರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಅಧೀರಾ ಹಾಗೆ ಹೇಳಿದ್ದು ಅವನ ಈಗೋಗೆ ತುಂಬಾ ಹರ್ಟ್ ಆಗುವಂತೆ ಮಾಡಿತ್ತು. ಮುಂದುವರಿಯುವುದು.